ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಮುಖದ ಮೇಲೂ ಪಿಂಪಲ್ಸ್ ಇದೆ, ಮಾರ್ಕ್ಸ್ ಇದೆ. ಉಪ್ಪಿಟ್ಟು ಮಾಡಿದೆ.
ನಾಟಕ ಇದು.
ಬಾಡಿ ಪೋಸ್ಚರ್ ಚೆನ್ನಾಗಾಗತ್ತೆ. ಮನೇಲೇ ಇದ್ದು ಇದ್ದು ಬೇಜಾರಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೊರಗಡೆ ಹೊರಟ್ವಿ. ಮೆಡಿಟೇಷನ್ ಮಾಡೋದಕ್ಕೆ ಶುರು ಮಾಡ್ದಾಗ್ಲಿಂದ ಸ್ಟ್ರೆಸ್ ಕಮ್ಮಿ ಆಗಿದೆ, ಹಾಗೆ ತುಂಬಾನೇ ಪೇಷನ್ಸ್ ಬಂದಿದೆ. ಹಾಯ್ ಎಲ್ರಿಗೂ ನಮಸ್ಕಾರ. ಸರಿಯಾಗಿ ನಿದ್ದೆ ಇಲ್ಲದೆ ಇರೋ ಕಾರಣ ನನ್ನ ತಮ್ಮನ್ನ ನಾನು ಎಬ್ಸೋದಕ್ಕೆ ಹೋಗ್ಲಿಲ್ಲ. ನಾನು ಸ್ವಲ್ಪ ತಡವಾಗೇ ಎದ್ದೆ. ಅದಾದ್ಮೇಲೆ ಆಸ್ ಯೂಶುವಲ್ 2 ಗ್ಲಾಸ್ ಬಿಸಿನೀರು, ಗ್ರೀನ್ ಟೀ ಕುಡಿದು ನನ್ನ ದಿನಾನ ಶುರು ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ವ್ಯಾಯಾಮ ಮಾಡಿದೆ. ಸುಮಾರು ಜನ ನನಗೆ ಕಮೆಂಟ್ ಮಾಡಿರೋದನ್ನ ನೋಡಿದೆ, ಮನೇಲಿ ಕೆಲಸ ಮಾಡಿದ್ರೆ ಸಾಕು, ಈ ವರ್ಕೌಟ್ ಎಲ್ಲ ಯಾಕೆ ಮಾಡಬೇಕು ಅಂತ. ವರ್ಕೌಟ್ ಮಾಡೋದ್ರಿಂದ ಫಿಸಿಕಲಿ ಮೆಂಟಲಿ ಫಿಟ್ ಆಗಿರ್ತೀವಿ ಆ್ಯಂಡ್ ಬಾಡಿ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ, ಮೆಂಟಲ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ. ಇದರಿಂದ ಒಳ್ಳೆ ಸ್ಟ್ರೆಂತ್ ಬರುತ್ತೆ. ವ್ಯಾಯಾಮ ಮಾಡಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡ್ತೀನಿ. ಮೆಡಿಟೇಷನ್ ಮಾಡೋದಕ್ಕೆ ಶುರು ಮಾಡ್ದಾಗ್ಲಿಂದ ಸ್ಟ್ರೆಸ್ ಕಮ್ಮಿ ಆಗಿದೆ, ಹಾಗೆ ತುಂಬಾನೇ ಪೇಷನ್ಸ್ ಬಂದಿದೆ.
ಫ್ರೆಶ್ ಅಪ್ ಆಗಿ ಇವಾಗ ಕೂತ್ಕೋತಾ ಇದ್ದೀನಿ. ಸುಮಾರು ಜನ ನನಗೆ ನಿಮ್ಮ skincare ರೊಟೀನ್ ಹೇಳಿ, skincare ರೊಟೀನ್ ಹೇಳಿ ಅಂತ ಕೇಳ್ತಾನೆ ಇದ್ರಿ. ಸೊ ನಿಮ್ಮೆಲ್ರಿಗೂ ಇವಾಗ ನನ್ನ skincare ರೊಟೀನ್ನ ತಿಳಿಸ್ಕೊಡ್ತೀನಿ. ಇತ್ತೀಚೆಗೆ ಯಾಕೋ ಗೊತ್ತಿಲ್ಲ, ಸ್ಕಿನ್ ಸಿಕ್ಕಾಪಟ್ಟೆ ಡಲ್ ಆಗಿತ್ತು. ಆ್ಯಂಡ್ ನೋಡಿ ಮುಖದಲ್ಲಿ ನೀವೇ ನೋಡ್ಬೋದು, ತುಂಬಾ ಪಿಂಪಲ್ಸ್ ಆಗ್ತಾ ಇತ್ತು. ಇದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡಿದ್ದೆ. ಹೀಗಿರೋವಾಗ ನನ್ನ ಫ್ರೆಂಡ್ನ ನಾನು ಕೇಳಿದೆ, ಏನ್ ಮಾಡೋದು, ಏನು, ಯಾರನ್ನ ಕನ್ಸಲ್ಟ್ ಮಾಡೋದು ಅಂತ. ಸೊ ಅವಾಗ ಅವಳು ನನಗೆ ಸಜೆಸ್ಟ್ ಮಾಡಿದ್ದು
CureSkin.
ಇವ್ರ ಸ್ಪೆಷಾಲಿಟಿ ಏನು ಅಂತಂದ್ರೆ, ಇವ್ರನ್ನ ಹೋಗಿ ಡೈರೆಕ್ಟ್ ಆಗಿ ಮೀಟ್ ಮಾಡ್ಬೇಕು ಅಂತಿಲ್ಲ, ಆಪ್ ಮುಖಾಂತರನೇ ನೀವು ಇವ್ರನ್ನ ಕನ್ಸಲ್ಟ್ ಮಾಡ್ಬೋದು. ಅವ್ರು ನಿಮ್ಗೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಏನು ಅಂಡ್ ನಿಮ್ಮ ಡೈಲಿ ರೊಟೀನ್ ಏನು, ನಿಮ್ಮ ಸ್ಕಿನ್ ಯಾವ ಟೈಪ್ ಅಂಡ್ ನಿಮ್ಮ ಪ್ರೆಸೆಂಟ್ ಫೋಟೋ ತೆಗೆದು ಕಳ್ಸೋದಕ್ಕೆ ಹೇಳ್ತಾರೆ. ಈ ರೀತಿ ನೀವು ಫೋಟೋ ತೆಗೆದು ಕಳಿಸಿದಾಗ ನಿಮ್ಮ ಪ್ರಾಬ್ಲಮ್ ಏನು ಅಂತ ಅವರು ತಿಳ್ಕೊಂಡು ಅದಕ್ಕೆ ತಕ್ಕನಾದ ಪ್ರಾಡಕ್ಟ್ಸ್ಗಳನ್ನ ಇವ್ರು ನಿಮ್ಗೆ ಸಜೆಸ್ಟ್ ಮಾಡ್ತಾರೆ. ಅಂಡ್ ಪ್ರಾಡಕ್ಟ್ನ ಬೈ ಮಾಡೋದು ಕೂಡ ತುಂಬಾನೇ ಸುಲಭ. ಅಲ್ಲೇ ಕಾರ್ಟ್ ಇರುತ್ತೆ, ಕಾರ್ಟ್ ಅಲ್ಲಿ ನೀವು ಪೇ ಮಾಡ್ತು ಅಂತಂದ್ರೆ ಆ ಪ್ರಾಡಕ್ಟ್ಸ್ಗಳು ಡೈರೆಕ್ಟ್ ಆಗಿ ಮನೆಗೆ ಬರುತ್ತೆ. ಸೊ ಈ ಕಿಟ್ ಅಲ್ಲಿ ನಂಗೆ ಏನ್ ಕೊಟ್ಟಿದ್ದಾರೆ ಅಂತಂದ್ರೆ ಜೆಂಟಲ್ ಕ್ಲೆನ್ಸ್ ಫೇಸ್ ವಾಶ್ ಕೊಟ್ಟಿದ್ದಾರೆ. ಸೊ ಈ ಫೇಸ್ ವಾಶ್ ನ ಇವಾಗ ನಾನು ಯೂಸ್ ಮಾಡ್ತಾ ಇರೋದು. ಫೇಸ್ ವಾಶ್ ಆದ್ಮೇಲೆ ಇದನ್ನ ಅಪ್ಲೈ ಮಾಡ್ತೀನಿ. ಇದ್ರ ಹೆಸರು ಗ್ಲೈಕೋ ಕ್ಲಿಯರ್ ಕ್ರೀಮ್ ಅಂತ ಹೇಳಿ. ಇದನ್ನ ಅಪ್ಲೈ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ ಆಗುತ್ತೆ.
ಅದಾದ್ಮೇಲೆ ನಾನು ಈ ಸನ್ಸ್ಕ್ರೀನ್ ನ ಯೂಸ್ ಮಾಡ್ತೀನಿ. ಇದು SPF 30. So ನಾನು ಮನೇಲಿದ್ರು ಇದನ್ನ ಅಪ್ಲೈ ಮಾಡ್ತೀನಿ, ಹೊರಗಡೆ ಹೋಗೋದಿದ್ರು ನಾನು ಇದನ್ನ ಅಪ್ಲೈ ಮಾಡ್ತೀನಿ. ರಾತ್ರಿ ಫೇಸ್ ವಾಶ್ ಆದ್ಮೇಲೆ ಈ ಹೈಡ್ರೇಷನ್ ಜೆಲ್ ನ ಯೂಸ್ ಮಾಡ್ತೀನಿ. ನಾವು ಇದೇ ಪ್ರಾಡಕ್ಟ್ಗಳನ್ನ ಬಳಸ್ಬೋದಾ ಅಂತ ನೀವು ನನ್ನ ಹತ್ರ ಕೇಳ್ಬೋದು, ಬಟ್ ಹಾಗೆ ಮಾಡೋದಕ್ಕಾಗಲ್ಲ. ಯಾಕೆ ಅಂತಂದ್ರೆ ಒಬ್ಬೊಬ್ರು ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಬೇರೆ ಇರುತ್ತೆ, ಒಬ್ಬೊಬ್ರು ಸ್ಕಿನ್ ಟೈಪ್ ಬೇರೆ ಇರುತ್ತೆ. ಅದಕ್ಕೆ ತಕ್ಕನಾದ ಪ್ರಾಡಕ್ಟ್ಸ್ಗಳನ್ನ ಇವರು ಸಜೆಸ್ಟ್ ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಏನೇನಿದೆ, ನಿಮ್ಮ ಸ್ಕಿನ್ ಟೈಪ್ ಯಾವ್ದಿದೆ, ಅದ್ರ ಮೇಲೆ ಇವ್ರು ನಿಮ್ಗೆ ಪ್ರಾಡಕ್ಟ್ ನ ಸಜೆಸ್ಟ್ ಮಾಡ್ತಾರೆ. ಈಗ ನೀವೇ ಸುಮ್ಮನೆ ಯೋಚನೆ ಮಾಡಿ, ಡರ್ಮಟಾಲಜಿಸ್ಟ್ ನ ಕನ್ಸಲ್ಟ್ ಮಾಡ್ಬೇಕು ಅಂದ್ರೆ ಎಷ್ಟು ದುಡ್ಡು ಖರ್ಚಾಗುತ್ತೆ, ಅದಲ್ಲದೆ ಪ್ರಾಡಕ್ಟ್ಸ್ ಕೂಡ ನೀವು ಖರ್ಚು ಮಾಡ್ಬೇಕಾಗುತ್ತೆ. ಹೀಗಿರುವಾಗ ಕ್ಯೂರ್ ಸ್ಕಿನ್ ಡರ್ಮಟಾಲಜಿಕಲ್ ಸರ್ವಿಸ್ ನೀವು ನೆನ್ಸ್ಕೊಂಡಾಗೆಲ್ಲ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದಕ್ಕೋಸ್ಕರ ಅಂತ ನೀವೆಲ್ಲೂ ಟ್ರಾವೆಲ್ ಮಾಡ್ಬೇಕಾಗಿಲ್ಲ, ಇಲ್ಲ ಸಿಕ್ಕಾಪಟ್ಟೆ ದುಡ್ಡನ್ನ ಖರ್ಚು ಮಾಡ್ಬೇಕಾಗಿಲ್ಲ. ಇದು ಈ ಕಿಟ್ ನನಗೆ 1500 ರುಪೀಸ್ ಸಿಕ್ಕಿದೆ. ಮತ್ತ್ಯಾಕ್ ತಡ, ನೀವು ಕೂಡ ಈ ಆಪ್ ನ ಡೌನ್ಲೋಡ್ ಮಾಡಿ ಮ್ಯಾಜಿಕ್ ನೋಡಿ. ನನ್ನ Coupon code MOKSHITHA100 ಬಳಸೋದ್ರಿಂದ ನಿಮ್ಗೆ 100 ರುಪೀಸ್ ಡಿಸ್ಕೌಂಟ್ ಸಿಗುತ್ತೆ.
ಫ್ರೆಶ್ ಅಪ್ ಆಗಿ ತಿಂಡಿ ಮಾಡಿದೆ. ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ಮಾಡೋದಕ್ಕೆ ನಂಗೆ ಗೊತ್ತಿರಲಿಲ್ಲ. ಅಮ್ಮಂಗೆ ಫೋನ್ ಮಾಡಿ ಹೇಗೆ ಮಾಡೋದು ಅಂತ ತಿಳ್ಕೊಂಡು ಉಪ್ಪಿಟ್ಟು ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಅದಾದಮೇಲೆ ನನ್ನ ಬೇರೆ ಬೇರೆ ಕೆಲಸಗಳೇನಿತ್ತು ಅದನ್ನೆಲ್ಲ ಮಾಡಿ ಮುಗಿಸ್ದೆ. ಅದಾಗ್ತಿದ್ದ ಹಾಗೆ ನನ್ನ ತಮ್ಮ ಎದ್ದ. ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ತಿಂಡಿ ತಿನ್ನಿಸಿ ಒಂದು ಸ್ವಲ್ಪ ಹೊತ್ತು ಹಾಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅದಾಗ್ತಿದ್ದ ಹಾಗೆ ಸಂಜೆ ಆಯಿತು. ಸಂಜೆ ಆದಮೇಲೆ ಅವನ್ನ ಹೊರಗಡೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ಮನೇಲೇ ಇದ್ದು ಇದ್ದು ಬೇಜಾರಾಗಿರುತ್ತೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಹೊರಗಡೆ ಹೊರಟ್ವಿ.
ಲಿಫ್ಟ್ ಓಪನ್ ಆಯ್ತಾ?
ಹ್ಞೂ.
ಬಾ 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 ಬಾ.
ಲೈಟು.
ಲೈಟ್ ಯಾಕೆ? ಲೈಟ್ ಇರಲಿ. ಬಾರೋ, ಪಾಪ ಭಯ ಆಗ್ತದೆ ನನಗೆ. ಗ್ರೌಂಡ್ ಫ್ಲೋರ್ ಏನು? ಬಾಯ್ ಬಾ, ಬಾಗ್ಲು ಹಾಕೊಂಡು ನೀಟಾಗಿ ಕುತ್ಕೊಳ್ಳೋ.
ಹ್ಞೂ.
ನೋಡಲ್ಲಿ, ಅವನೇ ಸರಿಯಾಗಿ ಕುತ್ಕೊಂಡ. ಫುಲ್ ಖುಷಿ ಆಗ್ತಿದ್ಯಾ ಅವನಿಗೆ?
ಹ್ಞೂ, ಫುಲ್ ಸ್ಮೈಲ್.
ಎಂಜಾಯ್ ಮಾಡ್ತಿದ್ದಾನೆ.
ಹ್ಞೂ, ಫುಲ್.
ಇವಾಗ ಎಲ್ಲಿ ಹೋಗ್ತಾ ಇದೀವಿ ಅನ್ನೋದು ಗೊತ್ತಿಲ್ಲ. ಬಬುಟಿ ಬ್ರೋಗು ರೌಂಡ್ ಕರ್ಕೊಂಡು ಹೋಗೋಣ ಅಂತ ಬಂದ್ವಿ. ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಸೊ ಅವ್ರಿಗೇನಾದ್ರು ತಿನ್ನಿಸ್ಬೇಕು ಅಂತ ಅಕ್ಕ ಹೇಳ್ತಿದ್ದಾರೆ. ಸಿಸ್, ಎಲ್ಲ ಕರ್ಕೊಂಡು ಹೋಗ್ತಾ ಇದೀವಿ?
ಪಾಪ ಮನೇಲಿ ಇದ್ದು ಇದ್ದು ಅವನಿಗೆ ಬೇಜಾರಾಗಿ ಹೋಗ್ಬಿಟ್ಟಿದೆ, ಅದಕ್ಕೆ ಹೊರಗೆ ಕರ್ಕೊಂಡು ಹೋಗೋಣ ಅಂತ ಹೊರಗೆ ಕರ್ಕೊಂಡು ಹೋಗ್ತಾ ಇದೀವಿ. ಅವನಿಗೆ ಈ ಚಾಟ್ಸ್ ಐಟಮ್ಸ್ ಅಂದರೆ ತುಂಬ ಇಷ್ಟ. ಈ ಪೊಟೆಟೊ ಟ್ವಿಸ್ಟ್ ಆಟು ಅದೆಲ್ಲ ತುಂಬ ಇಷ್ಟ ಅವನಿಗೆ. ಸೊ ಅದೇ ಆ ಥರದ್ದು ಏನಾದರೂ ಕೊಡಿಸ್ತೀನಿ.
ಇನ್ನೊಂದ್ಸರಿ ತೋರಿಸಿ.
ಅಯ್ಯೋ, ಆ ಕಿರ್ಚ ಇದಕ್ಕೆ ನನ್ನ ಕಿವಿನೇ ಹೋಗ್ಬಿಡುತ್ತೆ. ಬೊಬೊಟಿ, ನನ್ನ ಕಿವಿ ಏನಾದರೂ ಕೇಳಿಸ್ಲಿಲ್ಲ ಅಂದ್ರೆ ಅದಕ್ಕೆ ಕಾರಣನೇ ನೀನು. ನಿನ್ನಿಂದಾನೇ ನನಗೆ ಕಿವಿ ಕೇಳ್ಸಕ್ಕ ಅಂದ್ರೆ ಕೇಳಿಸಲ್ಲ ನೋಡ್ಕೊ ಮುಂದೆ ಫ್ಯೂಚರಲ್ಲಿ. ಏನ್ ಸೌಂಡ್ ಹೋಗೋಣ ಇದು ಇಷ್ಟು ಜೋರಾಗಿ ಹಿಟ್ ಅನ್ಬಿಡ್ತು ನಂಗೆ. ಆ ಲೇ, ಫ್ಯೂಚರ್ ಡೇಸ್ ಅಲ್ಲಿ ನನಗೆ ಕೇಳಿಸ್ಲಿಲ್ಲ ಅಂದ್ರೆ ಅದಕ್ಕೆ ಕಾರಣನೇ ನೀನಾಗ್ತೀಯಾ? ಏನಾದ್ರು ಇಷ್ಟೊಂದು ಟ್ರಾಫಿಕ್. ಅಮ್ಮಿ ಅಮ್ಮಿ ಅಮ್ಮ ಅಮ್ಮ, ಏಯ್, ಖುಷಿಯಾಗಿ ಹೋಗಿದೆ ಅವನಿಗೆ.
ಫುಲ್ ಖುಷಿ.
ಹಾ, ಅದು ಖುಷಿಯಾಗಿ ಹೋಗಿರುತ್ತೆ ಅವನಿಗೆ. ಇವತ್ತು ಖುಷಿಯಾಗಿ ಹೋಗಿರುತ್ತೆ ಅವನಿಗೆ ಅಂದೆ.
ಆ ಸೌಂಡು, ಆ ಕಿರ್ಚ್ತಾ ಇದ್ದಿದ್ದು, ಆ ಜೋಶು.
ತುಂಬಾ ದಿನ ಆದ್ಮೇಲೆ ಪಾನಿಪುರಿ ತಿಂತಾ ಇದೀನಿ.
Cheat day. And ಬೋಟಿ ಬ್ರೋಗೂ ಇಷ್ಟ ಆಗಿದೆ. ಸೊ ನಾನು ತುಂಬ ದಿನ ಆದ್ಮೇಲೆ ಚೀಟ್ ಡೇ ಮಾಡ್ತಾ ಇದ್ದೀನಿ, ಮಸಾಲೆ ಪುರಿ ತಿಂತಾ ಇದ್ದೀನಿ. ಹೇಗಿದೆ ಸಿಸ್? ಇದೇನು ತಿನ್ನಿಸ್ತಾ ಇದ್ದೀರಾ ಸಿಸ್?
ಇದು ಬೇಬಿ ಕಾರ್ನ್ ಮಂಚೂರಿ. ಬೇಬಿ ಕಾರ್ನ್ ಇಷ್ಟ ಆಗ್ಲಿಲ್ಲ, ಮುಗ್ದೇ ಬಿಟ್ನಲ್ಲೋ.
ಇಷ್ಟ ಆಗ್ಲಿಲ್ವಾ ಬೋಬುಟಿ ಬ್ರೋ?
ಇಷ್ಟ ಆಗ್ಲಿಲ್ವಾ ನಿಮ್ಗೆ? ಚೆನ್ನಾಗಿದೆ ನೋಡಿ, ನಾನು ತಿಂತಿದ್ದೀನಿ. ಇಲ್ಲಿ ನೋಡು ಪುಪ್ಪಿ, ನಾನು ತಿಂತಿದ್ದೀನಿ. ನಾನು ತಿಂದು ನಿಜ ಚೆನ್ನಾಗಿದೆ, ನಿಜ ಚೆನ್ನಾಗಿದೆ ಕಂದ. ಬೇಡ ಅಂದ್ರೆ ಬೇಡ, ನಿಜ ಚೆನ್ನಾಗಿದೆ.
ಇಷ್ಟ ಆಗ್ಲಿಲ್ಲ. ಬಿಡಿ ಬಿಡಿ ಸಿಸ್, ಪಾಪ ಇಷ್ಟ ಇಲ್ಲ.
ಇಲ್ಲ ಇಲ್ಲ, ಇದು ಅವನಿಗೆ ತಿನ್ಸೋ ಥರ ತಿನ್ಸಿದ್ರೆ ಗೊತ್ತಾ ಇಷ್ಟ ಆಗುತ್ತೆ. ನೋಡಿದ್ರಾ, ಇಷ್ಟ ಇಲ್ಲ ಅಂದ್ರೆ ಸುತ್ರ ತಿನ್ನಲ್ಲ ಅವನು, ಬೇಡ ಬೇಡ ಅಂತ ಉಗ್ದೇ ಬಿಡ್ತಾನೆ.
ಇಷ್ಟ ಆಗಿಲ್ಲ ಅಂದ್ರೆ ತಿನ್ನೋದೇ ಇಲ್ಲ ಅಲ್ಲ ನೀನು? ಹಾ, ನೀನೇನೋ ಗಣಿ ಹಿಂಗ್ ಕೂತಿದ್ಯಾ?
ಅಯ್ಯೋ, ಸುಸ್ತಾಗಿ ಹೋಗಿದ್ದೀನಿ ಸಿಸ್, ಅದಕ್ಕೆ.
ಯಾಕೆ?
ಬಬುಟಿ ಬ್ರೋ ತಿನ್ಲಿಲ್ವಲ್ಲ, ಬೇಜಾರು. It hurts. I am hurt.
I'm hurt.
I am hurt. So finally ಎಲ್ಲ ತಿಂದಿದ್ದಾಯ್ತು. ಈಗ ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಅಕ್ಕನ ಕೇಳೋಣ, ನಾನು ಕರ್ಕೊಂಡೋಗಿದ್ದ ಸ್ಪಾಟ್ ಹೇಗಿತ್ತು, ಟೇಸ್ಟ್ ಎಲ್ಲ ಹೇಗಿತ್ತು ಸೇಸ್?
ಗಣಿ, ನಿಜವಾಗ್ಲೂ ಆ ಗೋಬಿ ಗೀಬಿ ಎಲ್ಲ ನನಗೆ ಇಷ್ಟ ಆಗಲ್ಲ ಕಣ.
ಯಾಕೆ ಸೇಸ್?
ಆ ಗೋಬಿ ಅಲ್ಲ, ಅದೇನು ನಂಗೆ ಅದೆಲ್ಲ ಇಷ್ಟನೇ ಆಗಲ್ಲ.
ಅಲ್ಲ, ಚೆನ್ನಾಗಿರ್ಲಿಲ್ವಾ?
ನಂಗೆ ಇಷ್ಟ ಆಗೋದಂದ್ರೆ ಒಂದೇ ಪಾನಿಪುರಿ, ಅದಷ್ಟೇ.
ಹಾಂ ಹಾಂ
ಜಂಕ್ ಫುಡ್ಡಲ್ಲಿ ನಂಗೆ ಇಷ್ಟ ಆಗೋ ಒಂದೇ ಒಂದು ಐಟಮ್ ಅಂದರೆ ಪಾನಿಪುರಿ.
ಹಾಂ
ಇದು ನಂಗೆ ಇದು ಗೋಬಿ ಮಂಚೂರಿ ಅವೆಲ್ಲ ಇಷ್ಟ ಆಗಲ್ಲ. ತಗೊಂಬಿಟ್ಟಿದ್ವಲ್ಲ, ಇನ್ನು ಎಸಿಬಾರ್ದು ಅಂತ ಅನ್ನೋ ಕಾರಣಕ್ಕೆ ತಿಂದಿದ್ದೀನಿ ಅಷ್ಟೇ.
ಹಾಂ ನಾನು ಅಷ್ಟೇ ಸಿಸ್, ನನಗೂ ಅದೆಲ್ಲ ಆಗಲ್ಲಪ್ಪ.
ನಾಟಕ ಇದು, ಸುಮ್ಮನೆ ಕುತ್ಕೋ.
ಅಲ್ಲ,
ಮಮ್ಮಿ ನನಗೆಲ್ಲ ಹೇಳಿದ್ದಾರೆ.
ಏನಂತ ಸಿಸ್?
ಅವತ್ತು ನಾನು ಮಮ್ಮಿ ಮಾತಾಡ್ಬೇಕಾದ್ರೆ ಹೇಳಿದ್ದಾರೆ ನನಗೆ, ನಿಮಗೆ ಗೊತ್ತಿಲ್ದಂಗೆ ಅವನು ಇದು ಏನು ಗೋಬಿ ಮಂಚೂರಿ ತಿಂದಿದ್ದಾನೆ ಪಾರೋರೆ ಅಂತ.
ಹಾಂ, ಏನಂತ ಹೇಳಿದ್ರು? ಹಾಂ, ಅದೆಲ್ಲೋ ರೇರ್.
ನೀನ್ ವರ್ಕೌಟ್ ಮಾಡೋವಾಗ ನಿನಗೆ ಡೆಡಿಕೇಶನ್ ಇಲ್ಲ, ಹೋಗ್ಬಿಟ್ಟು ಅದನ್ನ ತಿಂದಿದ್ಯಾ?
ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ ಎಲ್ಲ.
ಹಾ,
ಓಕೆ ಸಿಸ್, ಅವಾಗ ಅವಾಗ ತಿಂತಾ ಇರ್ತೀನಿ, ಸ್ವಲ್ಪ ಇಷ್ಟ ಜಂಕ್ ಫುಡ್ ಮೇಲೆ.
ಮತ್ತೆ ಏನಕ್ಕೆ ವರ್ಕೌಟ್ ಮಾಡ್ತೀಯಾ? ಮಾಡ್ಬೇಡ. ನಿನಗಿವಾಗ ನಿನಗೇನಪ್ಪ ಬಾಡಿ ಬಿಲ್ಡ್ ಮಾಡ್ಬೇಕು ಅನ್ನೋದಿದೆ ತಾನೆ?
ಹ್ಞೂ ಹ್ಞೂ
ಹಂಗಿದ್ದಾಗ ನೀನ್ ಇಂಥವೆಲ್ಲ ಬಿಡ್ಬೇಕು.
ಇಲ್ಲ ಸಿಸ್, ಇವತ್ತಿಂದ ಬಿಟ್ಬಿಡ್ತೀನಿ.
ಹಾ,
Last. Yes, continue conversation. Call ಬಂತು, ಕಟ್ ಮಾಡಿಬಿಟ್ರಿ.
ನೋಡ್ ಗಣಿ, ವರ್ಕೌಟ್ ಮಾಡ್ತಾ ಇದೀಯಾ, ಒಂದು ಡೆಡಿಕೇಶನ್ ಇರ್ಬೇಕು ನಿನಗೆ, ಆಯ್ತಾ?
ಹಾಂ ಹಾಂ
ಇಂಥವೆಲ್ಲ ತಿನ್ಬಾರ್ದು ಅನ್ನೋದು ಒಂದು ಡೆಡಿಕೇಶನ್ ಇರಬೇಕು.
ಹ್ಞೂ
ಯಾವಾಗಲೂ once in a while okay, ಆಯ್ತಾ?
ಹ್ಞೂ
ನಾನು ಯಾವಾಗಲೂ ಕರ್ಕೊಂಬಂದಿರೋದು ನಿನ್ನನ್ನು ಇವಾಗ.
ಹಾಂ
ಆದರೆ ಮಮ್ಮಿ ಅವತ್ತೇನು ಹೇಳಿದ್ರು ಅಂದರೆ, ನೀನು ಮಧ್ಯ ಮನೇಲಿ ತರ್ಸ್ಕೊಂಡು ತಿಂದಿದ್ಯಾ?
ಹಾಂ
ತಿಂದಿದ್ಯಾ ಅಲ್ವಾ? ನಿಜ ಹೇಳು, ನಿಜ ಹೇಳು.
ಹ್ಞೂ ತಿಂದೆ ತಿನ್ಸಿ.
ಅದು ಮಾಡಬೇಡ.
ಹಾಂ
ಯಾವಾಗಲೂ once in a while okay ಕಣೋ. ಅಂದ್ರೆ ನೀನು ಇವಾಗ ನಿನಗೆ ಒಂದು ಡೆಡಿಕೇಶನ್ ಇರ್ಬೇಕು ಗಣಿ, ನಾನು ಇದನ್ನ ಮಾಡಬೇಕು, ನಾನು ಹಿಂಗೆ ಆಗಬೇಕು, ನಾನು ಚೆನ್ನಾಗಿ ಕಾಣಿಸ್ಬೇಕು, ನಂಗೆ ಬಾಡಿ ಬರಬೇಕು, ಅದೆಲ್ಲ ನಿನಗಿರ್ಬೇಕು ಡೆಡಿಕೇಶನ್.
ಹಾಂ ಹ್ಞೂ
ಅದು ನಮಗಲ್ಲ, ನಿನಗಿರ್ಬೇಕು.
ಹಾಂ
ನೀನು ನೋಡಿದ್ಯಾ ನನ್ನ ಮನೇಲಿ ತಿನ್ನೋದನ್ನು? ನೀನು ನೋಡಿದ್ಯಾ?
ಹ್ಞೂ ತರಕಾರಿ, ಬೇಬಿಕಾರ್ನ್, ಪನ್ನೀರ್, ಟೋಫು ಎಲ್ಲ ಗೊತ್ತು.
ನಾನು ಅಯ್ಯೋ
ಬಬುಟಿಬ್ರು ನಮ್ಕಿನ್ನ ಸ್ಟ್ರಿಕ್ಟ್ ಡಯಟ್ ಫಾಲೋ. ನಾನು ಹಂಗೆ ರೆಡಿ ಮಾಡಿಬಿಟ್ಟಿದ್ದಾರೆ.
ಇಲ್ಲ, ಅಂದ್ರೆ ಅವನಿಗೆ ಸಾಕಾಗಿ, ಅಂದ್ರೆ ಅವನಿಗೆ ಇಷ್ಟ ಆಗಿಲ್ಲ ಅದು.
ಹಾಂ ಹ್ಞೂ
ಅವ್ನಿಗೆ ಇಷ್ಟ ಆಗಿಲ್ಲ ಅಂತಾನೆ ಅವನು ಅದನ್ನು ತಿಂದಿಲ್ಲ ಪಾಪ. ಇಷ್ಟ ಆಗಿದ್ರೆ ತಿಂದಿರ್ತಿದ್ದ.
ಹಾಂ
ಇಷ್ಟ ಆಗದಿರೋ ಕಾರಣ ತಿಂದಿಲ್ಲ ಅವನು. ಈಗ ಹೋಗಿ ಬಿಸಿ ಬಿಸಿ ನೀರು ಕುಡಿಸ್ಬೇಕು ಅವನಿಗೆ.
ಹಾಂ ಹಾಂ
ಅವಾಗಂದ್ರೆ ಈಗ ತಿಂದಿದ್ದೆಲ್ಲ ಒಂಚೂರು ಜೀರ್ಣ ಆಗುತ್ತೆ.
ಹಾಂ ಆಮೇಲೆ ಇಲ್ಲೆಲ್ಲ ಕಟ್ಕೊಂಡಿರೋದು ಇಳಿಯುತ್ತೆ ಫುಲ್.
ನೀನೊಂದ್ ಸ್ವಲ್ಪ ಏನ್ ಹೇಳೋ, ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡು ಅಷ್ಟೇ. ಈಗ ತಿಂದಿದ್ಯಲ್ಲ, ಇನ್ನೊಂದ್ ತಿಂಗಳು ತಿನ್ಬಾರ್ದು ನೀನು.
ಓಕೆ ಸಿಸ್, ಇನ್ನು ನೆಕ್ಸ್ಟ್ 2 ಡೇಸ್ವರೆಗೂ ತಿನ್ನಲ್ಲ.
ಅದೇ ತರಕಾರಿ ತಿನ್ನು ಅಂತ ಹೇಳ್ಬಿಡ್ಲಿ, ತರಕಾರಿ ತಿನ್ನೋದೇ ಇಲ್ಲ ಇವನು. ಇಲ್ಲ, ಯಾಕೆ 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 ಯಾಕೆ?
ಪ್ಲೀಸ್ ಸಿಸ್.
ಪರವಾಗಿಲ್ಲ, ಗೊತ್ತಾಗ್ಲಿ ಎಲ್ರಿಗೂನು.
ಅಲ್ಲ ಅಷ್ಟೇ.
ತರಕಾರಿ ತಿನ್ನಲ್ಲ, ತರಕಾರಿ ಬೇಡವೇ ಬೇಡ.
ಹಾಂ
ಇದು ಏನು, ನೆನ್ನೆ ಬಿಸಿಬೇಳೆ ಬಾತ್ ಕೊಟ್ರೆ ನಾನು ಬೀನ್ಸ್ ಎಲ್ಲ ಸೈಡಿಗೆ ತಳ್ಬಿಟ್ಟಿದ್ದಾನೆ. ಇಷ್ಟು ಫುಲ್ಲು ಬೀನ್ಸ್ನ, ಬೀನ್ಸೇ ತಿಂದಿಲ್ಲ.
sis, I cool, take please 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 sis, please.
ಏನಕ್ಕೆ? ಮಮ್ಮಿನೂ ಅದೇ ಬೈತಾ ಇರ್ತಾರೆ, ತಿನ್ನಲ್ಲ ತರಕಾರಿ ಏನ್ ಮಾಡ್ಲಿ ಅಂತ.
So ಇವಾಗ ತರಕಾರಿ ಎಲ್ಲ ಇನ್ಮೇಲೆ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಆಲ್ರೆಡಿ. ಇನ್ನು ಡಯಟ್ ಎಲ್ಲ ಫಾಲೋ ಮಾಡ್ತೀನಿ.
ಅದಕ್ಕೆ ನನ್ನ ಸೈಡಿಗೆ ತಳ್ಳಿಟ್ಟಿದ್ದ ತಾನೇ.
ಇಲ್ಲ ಬಾಬುಟಿ ಬ್ರೋ ಹ್ಯಾಪಿನಾ? ಅವ್ರು ಇನ್ನೂ ತೇಲ್ತಾ ಇದ್ದಾರೆ ಸಿಸ್, ಎಲ್ಲಿ ಹೋಗ್ತಾ ಇದ್ದೀನಿ ಇನ್ನೂ ಅಂತ.
ನೋಡ್ ಸೌಂಡು. ಆಕ್ಚುಲಿ ಅವನಿಗೆ ಜ್ಯೂಸ್ ಕುಡ್ಸೋಣ ಅಂತ ಅನ್ಕೊಂಡೆ, ಬಟ್ ಬೇಡ, ಆಚೆ ಸಿಕ್ಕಾಬಟ್ಟೆ ಕೋಲ್ಡ್ ಇದೆ, ಥಂಡಿ ಇದೆ, ಸೊ ಬೇಡ ಅಂತ ಹೇಳ್ಬಿಟ್ಟು ಬರೀ
ಓ ಶಿಟ್, ಈ ಕೋಲ್ಡ್ ಬೇರೆ ಇದೆ, ಬೇಡ. ಹ್ಞೂ ಹ್ಞೂ ಓನ್ಲಿ ಮಸಾಲೆ ಪುರಿ, then Panipuri.
panipuri.
ಒಂದು ಪೀಸು ಗೋಬಿ ತಿನ್ನಿಲ್ಲ ಬಾಬುಟಿ ಅವರು. ಸ್ಟ್ರಿಕ್ಟ್ ಡಯಟ್. ಏಯ್ ಬೇಡ.
ಗೋಬಿ ಅಲ್ಲ ಅದು, Baby corn.
ಹ್ಞೂ, ಬೇಬಿ ಕಾರ್ನ್ ಏ ಬೇಡವೇ ಬೇಡ ಅಷ್ಟೇ. ಡಿಸೈಡ್ ಮಾಡಿದ್ರೆ ಮುಗೀತು, ಅವ್ರ ಮಾತು ಅವರೇ ಕೇಳಲ್ಲ ಅಲ್ವಾ ಬಾಬುಟಿ ಬ್ರೋ?
ಇವತ್ತಿರೋದ್ ನನಗೆ ಟಾಸ್ಕ್ ನೈಟ್ ಮಲ್ಗೋದು.
ಈಗ ಬೇರೆ ಇಷ್ಟು ಜೋಶಲ್ಲಿದ್ದಾರೆ, ಮತ್ತೆ ಅವತ್ತಿನ ಥರ ನೀವು 5:40 ಆಯಿತು ಇನ್ನೂ ಮಲಗಿಲ್ಲ. ಹ್ಞೂ ಸಿಸ್, ನೀವೇನೇನು ಅವಾಗ ಬಬುಟಿ ಬ್ರೋ ಏನೇನು ಮಾಡ್ತಿರ್ತಾರೆ ಎಲ್ಲ ಮಾಡ್ಬಿಡಿ ಸಿಸ್.
ನೈಟು ಗಣಿ ಅದು
ಹಾಂ, ಮಲಗ್ಸೋದೇ ಒಂದು ಟಾಸ್ಕ್ ಇರುತ್ತಲ್ಲ.
ಆ ಮಲಗ್ಸೋ ಟಾಸ್ಕ್ ಅಲ್ಲಿ ನಂಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ.
ಹಾಂ ಹಾಂ
ಎಷ್ಟು ಟ್ರೈ ಮಾಡ್ಸಿದೀನಿ ಮಲಗ್ಸಕ್ಕೆ, ಮಲಗ್ತಾನೆ ಇಲ್ಲ.
ಹಾಂ ಹಾಂ
ನಂಗೆ ಇನ್ನೊಂದೇನ್ ಭಯ ಗೊತ್ತಾ, ನಾನ್ ನಿದ್ದೆ ಮಾಡ್ಬಿಟ್ರೆ ಕೆಳಗೆ ಇಳ್ಕೊಂಡು ಹೊಟ್ಟೋಗ್ತಾನೆ, ಲೈಟ್ ಬೇರೆ ಆಫ್ ಮಾಡಿರ್ತೀನಿ, ಎಲ್ಲಾರು ಕಾಲ್ ತಗಲ್ಸ್ಕೊಂಡ್ ಬಿದ್ರೆ, ಇಲ್ಲ ಇಲ್ಲಿ ಮಂಚದ ಮೇಲೆ ಕುತ್ಕೊಂಡು ಹಿಂಗ್ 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 ಆಡ್ಸೋ ಹುಚ್ಚೋನ್ಗೆ ಉಲ್ಟಾ ಬಿದ್ದು ಮತ್ತೇನಾದ್ರು ತಲೆಗಿಲೆಗೆ ಏಟಾದ್ರೆ, ಆ ಎಲ್ಲ ಭಯದಿಂದ ನಾನು ಮಲಗ್ಲಿಲ್ಲ.
ಹಾಂ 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 ಹ್ಞೂ, ತಲೆಗೆಲ್ಲ. ಹಾಂ ಹಾಂ ಹಾಂ, ಕರೆಕ್ಟ್. ಹಾಂ,
ಬೆಳಗ್ಗೆ
ಬಟ್ ಆದರೂ ಈ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸಿಸ್? ಎಷ್ಟೊಂದು ದಿನಗಳಾದ್ಮೇಲೆ ಬೌಟಿ ಬ್ರೋನ ಫುಲ್ಲು ಕಂಪ್ಲೀಟಾಗಿ.
ಲಾಸ್ಟ್ ಇಯರ್ ಅಪ್ಪ ಅಮ್ಮ ಕಾಶಿಗೆ ಹೋಗಿದ್ರು, ಅವಾಗ 11 ಡೇಸ್ ಬಿಟ್ಟು ಹೋಗಿದ್ರು ನಮ್ಮ ಹತ್ರ.
ಹಾಂ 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 ಹಾಂ
ಆಗ ನಾನು ಒಬ್ಳೇ ಇರ್ಲಿಲ್ಲ ಪಾಪ, ನನ್ನ ತಂಗಿ ಇದ್ಲು, ನಾನು ನನ್ನ ತಂಗಿ ಇಬ್ರು ಒಟ್ಟಿಗೆ ಸೇರ್ಕೊಂಡು ಮ್ಯಾನೇಜ್ ಮಾಡಿದ್ವಿ.
ಹಾಂ ಹಾಂ ಹಾಂ, ಅದೇ ಸಿಸ್, ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಒಬ್ಬರೇ?
ಈ ಸಲ ನಾನೊಬ್ಳೆ.
ಅಂದರೆ ಲೈಕ್ ನೀವು ಮುಂಚೆ ಎಲ್ಲ ನೋಡ್ಕೋತಿದ್ರಲ್ಲ.
I am used to it ಕಣೋ, I am used to it. ನಾನು ಚಿಕ್ಕವಳಿದ್ದಾಗಿಂದನೂ ನಾನು ನೋಡ್ಕೊಂಡು, ಅಂದರೆ ಅವ್ನು ಚಿಕ್ಕವನಿದ್ದಾಗಿಂದನೂ ನಾನು ನೋಡ್ಕೊಂಡಿದ್ದೀನಲ್ಲ, I am used to it.
ಹಾಂ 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 ಹಾಂ
ನನಗೇನದು 20 ಇಯರ್ಸಿಂದ ನೋಡ್ಕೊಂಡಿದ್ದೀನಿ, ನನಗೇನದು ಹೊಸದು ಅಂತ ಏನೂ ಅನ್ಸಲ್ಲ.
ಹಾಂ
ಅದೇ ನಿದ್ದೆ ಮಾಡದೇ ಇದ್ದಿದ್ದು ಒಂದೇ ಬೇಜಾರಾಗಿದ್ದು, ಅದು ಬಿಟ್ರೆ ಪಾಪ ನಂಗೆ ನಿಜವಾಗ್ಲೂ ಅವ್ನು ಕೆಲಸ ಮಾಡೋದ್ರಲ್ಲಿ ನಂಗೆ ಏನೂ ಬೇಜಾರು ಅನ್ಸಲ್ಲ.
ಹಾಂ, ಖುಷಿ ಆಗ್ತಿದೆ ಸಿಸ್ ಅವ್ರಿಗೆ ಮಾತಾಡ್ತಿದ್ರೆ ಅಲ್ವಾ ಬಾಬುಟಿ ಬ್ರೋ? ಸ್ಮೈಲ್.
ಓಕೆ ಫ್ರೆಂಡ್ಸ್, ಇನ್ನೇನ್ ಮನೆ ರೀಚ್ ಆಗ್ತಾ ಇದೀವಿ. ಹ್ಯಾಪಿನಾ?
ಅವನ್ ಸೂಪರ್ ಹ್ಯಾಪಿ. ಅದಕ್ಕೆ ಗೊತ್ತ ಮನೇಲಿ ಹೆಂಗೋ ಇದ್ದ ನೀನ್ ಬಂದಾಗ?
ಹಾ, ಸುಮ್ ಸೈಲೆಂಟಾಗಿ ಕೂತಿದ್ರು.
ಫುಲ್ ಡಲ್ಲಾಗ್ ಕೂತಿದ್ದ.
ಅದು ಅಕ್ಕ ಹೊರಗಡೆ ಕರ್ಕೊಂಡು ಹೋಗ್ಬೇಕಾದ್ರೆ ಅನ್ಬೇಕಾದ್ರೆ ಟೆನ್ಷನ್ ಆಗ್ತಿತ್ತು, ಈಗ ಕರ್ಕೊಂಡು ಹೋದ್ರೆ ಬಬುಟಿಬ್ರು ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ. ಕಾರ್ ಹತ್ತಿ ತಕ್ಷಣ ಕಿರ್ಚಕ್ ಸ್ಟಾರ್ಟ್ ಮಾಡಿದ್ರು, ಕಿವಿ ನಂದು ಹಾಕೊಂಡು ಇಬ್ರದು ಹೋಗ್ಬಿಡ್ತು. ಆಲ್ಮೋಸ್ಟ್ ಅಲ್ಲ ಹೋಗೇ ಬಿಡ್ತು, ಹಂಗ್ ಕಿರ್ಚಿದ್ದಾರೆ. ಸೂಪರ್ ಎಕ್ಸೈಟೆಡ್, ಎಲ್ಲಿ ನಮ್ಮೆಲ್ರಿಗೇನು ಅವರೇ ಎಕ್ಸೈಟೆಡ್.
ಪಾಪ ಮನೇಲೇ ಇರ್ತಾನಲ್ಲ, ಹೊರಗ್ ಕರ್ಕೊಂಬಂದಾಗ ಖುಷಿ ಆಗತ್ತೆ ಅವನಿಗೆ.
ಹಾ, ಎದ್ರು ಸಿಸ್, ಎದ್ರು ಎದ್ರು ನೋಡ್ತಾ ಇದ್ದ.
ಹಾ ಎದ್ನಾ ಬಂದ್ವಿ ಕಣೋ ಮನೆಗ್ ಬಂದ್ವಿ ಅಂದ್ರೆ ಡಲ್ ಆಗ್ತಾನೇನೋ.
ಮನೆಗ್ ಬಂದ್ವಿ, ಬೇಡವಾ ಮನೆಗೆ ಹೋಗೋದು? ರೀಚ್ ಆದ್ವಿ. ನೆಕ್ಸ್ಟ್ ಮುಂದೆ ಏನೇನ್ ನಡೆಯುತ್ತೆ ಅಂತ ಕಂಟಿನ್ಯೂಷನ್.
ನಮ್ಮನ್ನು ಡ್ರಾಪ್ ಮಾಡಿ ಗಣಿ ಮನೆಗೆ ಹೊರಟ. ನನ್ನ ತಮ್ಮಂಗೆ ಬಿಸಿನೀರು ಕುಡ್ಸೋಣ ಅಂತ ಅನ್ಕೊಂಡೆ, ಯಾಕೆಂದರೆ ಮಸಾಲ ಐಟಮ್ ತಿನ್ಸಿದ್ನಲ್ಲ, ಸೊ ಹಾಗಾಗಿ ಬಿಸಿನೀರು ಕುಡಿಸ್ತಾ ಇದ್ದೀನಿ. ಇದಾದ್ಮೇಲೆ ಯಾವುದಾದ್ರೂ ಒಂದು ಸಿನಿಮಾ ನೋಡೋಣ ಅಂತ ಹೇಳಿ ಸಿನಿಮಾ ಹಾಕಿದೆ, ಯಾಕೆಂದರೆ ಗೊತ್ತಿತ್ತು ಇವತ್ತು ರಾತ್ರಿನೂ ಇವ್ನು ಮಲ್ಗಲ್ಲ ಅಂತ ಹೇಳಿ. ಸೊ ಹಾಗಾಗಿ ಇದು ನಮ್ಮ ಮೂವಿ ನೈಟ್ ಆಗಿತ್ತು. ನಾವು ಅಪ್ಪ ಅಮ್ಮ ಊರಲ್ಲಿ ಇಲ್ಲದೆ ಇದ್ದಾಗ ನನ್ನ ತಮ್ಮ ನಾನು ಹೇಗೆ ನೋಡ್ಕೊಂಡೆ ಅಂತ ಹೇಳಿ ಈ ವ್ಲಾಗಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much.